ಮತ್ತು ಏನು ಹೇಳಿದ್ದಾರೆ, ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಬರ್ತಾ ಇದೆ. ಎಲ್ಲ ಕ್ಯಾಟಗಿರಿ ಬಂದಾಗ, ಜನರಲ್ ಏನೋ ಬಂದಾಗ ನಾವು ಆಕಾಂಕ್ಷಿತ ಕೇಳಿದ್ದೀವಿ. ನಾವು ಮತ್ತು ನಮ್ಮ ಬ್ರದರ್ ಇಬ್ಬರು, ಬೈರೇಗೌಡರು ಅಂದ್ಬಿಟ್ಟು ಇಬ್ಬರು ಕೇಳಿದ್ದೀವಿ.
ಓಕೆ.
ನಾವು ಕುತ್ಕೊಂಡು ಇಬ್ಬರಲ್ಲಿ ಒಬ್ಬರು ಸಾಲ್ವ್ ಮಾಡ್ತೀವಿ ಅದನ್ನು. ನಮ್ಮ ಜವರೇಗೌಡರು ಒಂದು ಹೇಳಿದ್ದಾರೆ, ಯಾರೋ ನಿಂತ್ಕೊಳ್ಳಿ, ಜನರಲಿ ಬಂದಾಗ ನಾನು ಸಪೋರ್ಟ್ ಬೆಂಬಲ ಪೂರ್ತಿ ನಿಮ್ಗೆ ಕೊಡ್ತೀನಿ, ಆ, ಗೆಲ್ಲುವ ಚಾನ್ಸಸ್ ಐತೆ, ಅದೇ ಕಾರಣಕ್ಕೂ ಹಿಂದೇಟ್ ಹಾಕ್ಬೇಡಿ ಅಂತ ಹೇಳಿದ್ದಾರೆ.
ಈಗ ಎಷ್ಟು ಜನರಿಗೆ ಆಸ್ಪತ್ರೆ
ಕ್ಯಾಟಗಿರಿ ಜನಕ್ಕೂ ಕೊಟ್ಟವ್ರೆ. ನಮ್ಮ ಜವರೇಗೌಡರು ಮೊನ್ನೆ ಅವರ ಮನೆಯಲ್ಲಿ ಕರೆದು ಮೀಟಿಂಗ್ ಮಾಡಿದಾಗ, ಯಾವುದೇ ಕ್ಯಾಟಗಿರಿ ಬರಲಿ, ಎಲ್ಲ ನಾಯಕರುಗಳನ್ನು ನಮ್ಮ ಜೆ ಡಿ ಎಸ್ ಮುಖಂಡರುಗಳು ಎಲ್ಲ ತಯಾರಿರಲಿ. ಜನರಲ್ಲಿ ಬಂದಾಗ ನಮಗೆ ಬೈರೇಗೌಡರಿಗೆ, ಬೇರೆ category B C M A ಬಂದಾಗ ಅವರು ಜನಾಂಗಕ್ಕೆ, ಎಲ್ಲ ಯಾವ್ಯಾವ ಜನಾಂಗ ಬಂದಾಗ ಆ ಜನಾಂಗ ರೆಡಿಯಾಗಿ ಇರೋಕೆ ಹೇಳಿದ್ದಾರೆ. ಬಟ್ ನಮ್ಮ ಕ್ಯಾಟಗಿರಿ ಬಂದಾಗ, ಜನರಲ್ಲಿ ಬಂದಾಗ ಮಾತ್ರ ನಾವು ಫೇಸ್ ಮಾಡ್ತೀವಿ. ಬೇರೆ ಕ್ಯಾಟಗಿರಿ ಬಂದಾಗ ನಾವು ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ತೀವಿ. ಬಿ ಜೆ ಪಿಲಿ ಆಕಾಂಕ್ಷಿ ಇರ್ಬೋದು, ಬಟ್ ಇಲ್ಲಿವರೆಗೂ ಯಾರು ನಮ್ಮ ಜವರೇಗೌಡರ ಗಮನಕ್ಕಾಗಲಿ, ನಮ್ಮ ಲೋಕಲ್ ಆಗಿ ಯಾರು ಗಮನಕ್ಕಾಗಲಿ ಬಂದು ಮಾತಾಡಿಲ್ಲ. ಆದ್ದರಿಂದ ಇವಾಗ ಎನ್ ಡಿ ಎ ಇರೋದ್ರಿಂದ ನಮ್ಮ ಜವರೇಗೌಡರು ಏನು ಮಾತಾಡ್ತಾರೆ, ಏನು ಡಿಸೈಡ್ ಮಾಡ್ತಾರೋ ಅದ್ರ ಮೇಲೆ ನಾವು ನಿಂತ್ಕೊಂತೀವಿ. ಸರ್, ಈ ವಾರ್ಡಲ್ಲಿ ಜನ ಹಿಂದಿನಿಂದನೂ ಜವರೇಗೌಡರು ಯಾವತ್ತು ನಮ್ಮ ಕ್ಷೇತ್ರಕ್ಕೆ ಕಾಲಿಟ್ರು, ಬಿ ಬಿ ಎಂ ಪಿಗೆ ಅವರ ಧರ್ಮಪತ್ನಿಯವ್ರು ನಿಲ್ಲಿಸಿದ್ರು, ಅಲ್ಲಿನಿಂದ ಇಲ್ಲಿವರೆಗೂ ಜವರೇಗೌಡರಿಗೆ ಉನ್ನತ ಮಟ್ಟ ಒಂದು ಸ್ಥಾನ ಕೊಟ್ಟಿದ್ದಾರೆ ದೊಡ್ಡಬಿದರಕಲ್ ಜನತೆ ಹಾಗೂ ದೊಡ್ಡಬಿದರಕಲ್ ವಾರ್ಡಿನ ಜನತೆ ಹಾಗೂ ಒಂದು ಗೌರವ ಇಟ್ಟಿದ್ದಾರೆ. ಜವರೇಗೌಡರು ಅಂದರೆ ಮನೆ ಮಗನ ಥರ ಎಲ್ಲರೂ ನೋಡ್ತಾ ಇದ್ದಾರೆ. ಬಟ್ ಹೆಚ್ಚಿನ ಆದ್ಯತೆ ಅಂದರೆ ಅವ್ರ ಚಿಕ್ಕ ಮಗ ಸಂತೋಷ್ ಅವ್ರನ್ನಂತೂ ಸ್ವಂತ ಮಗನ ಥರ ಈ ಕ್ಷೇತ್ರದ ಜನ ನೋಡಿದ್ದಾರೆ. ಆದ್ರಿಂದ ಜವರೇಗೌಡರು ಮನೆತನಕ್ಕೆ ಒಳ್ಳೆ ಅಭಿಮಾನ ಐತೆ, ಒಳ್ಳೆ ಗೌರವ ಕೊಡ್ತಾರೆ ಜನ. ಬಟ್ ಯಾರೇ ನಿಂತ್ಕೊಳ್ಳಿ, ಏನೇ ನಿಂತ್ಕೊಳ್ಳಿ, ಒಂದು ಹೈಯೆಸ್ಟ್ ಲೀಡಿಂಗಲ್ಲಿ ಜೆ ಡಿ ಎಸ್ ಪಕ್ಷ, ಎನ್ ಡಿ ಎ ಮೈತ್ರಿಕೂಟದ ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೊಡ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಆರ್ ಲಕ್ಕಣ್ಣ ಅಂತ ಒಂದು.
ಸರ್, ಜೆ
ಸರ್, ನಾನು ಹದಿನಾಲ್ಕು ಹದಿನೈದು ವರ್ಷ ಹುಡುಗನಿಂದನೂ ಪಾಂಪ್ಲೆಟ್ ಹಂಚ್ಕೊಂಡು ಬಂದವನು. ಇಲ್ಲಿವರೆಗೂ ನಾನು ಪಕ್ಷಾಂತರ ಆಗಲಿ ಇನ್ನೊಂದಾಗಲಿ ಯಾವುದೂ ಮಾಡಿಲ್ಲ. ನಾನು ಅವತ್ತು ನಾನು ಜೆ ಡಿ ಎಸ್ ಪಕ್ಷದಲ್ಲೇ ಇದ್ದೀನಿ, ಮುಂದೆ ನಾನು ಜೆ ಡಿ ಎಸ್ ಪಕ್ಷದಲ್ಲೇ ಇದ್ದೀನಿ. ಬೇರೆ ಪಕ್ಷಕ್ಕಂತೂ ನಾನು ಹೋಗಲ್ಲ. ಇರೋದ್ರಿಂದ ನಮ್ಮ ಮತದಾರರಿಗೆ ಮತ್ತು ನಮ್ಮಲ್ಲೇ ನಮ್ಮ ದೊಡ್ಡಬಿದ್ರಕಲ್ಲು ವಾರ್ಡಿನ ನಮ್ಮ ಜನತೆಗೆ ಎಲ್ಲ ನನ್ನ ಅಣ್ಣ ತಮ್ಮದಿರು, ನನ್ನ ಅಕ್ಕ ತಂಗಿ ಥರ ಕಂಡು ಅವ್ರಿಗೆ ನನ್ನ ಕೈಲಾಗಿದ್ದು ಇಷ್ಟು ವರ್ಷಗಳಿಂದ ಸಹಾಯ ಮಾಡ್ಕೊಂಬಂದಿದ್ದೀನಿ. ಮತ್ತು ನಮ್ಮ ಹೆಚ್ಚಿನಾಗಿ ನಮ್ಮ ಅಣ್ಣ ಬೈರೇಗೌಡರು ಅಷ್ಟೇ, ನಾವಿಬ್ಬರು ಸೇರಿ ನಮ್ಮ ವಾರ್ಡ್ಗಾಗಲಿ ನಮ್ಮ ಊರ ಜನಕ್ಕಾಗಲಿ ಎಲ್ಲ ಒಂದು ಒಳ್ಳೆ ಸಹಾಯ ಮಾಡ್ಕೊಂಬಂದು ಒಂದು ಒಳ್ಳೆ ಇದು ಇಟ್ಕೊಂಡು ಇವತ್ತು ಜನ ನಮ್ಮ ಮೇಲೆ ಅಭಿಮಾನ ಇಟ್ಟಿದ್ದಾರೆ. ಯಾರನ್ನಾಗಲಿ, ಬೈರೇಗೌಡರಾಗಲಿ ಲಕ್ಕಣ್ಣಾಗಲಿ, ಇಬ್ಬರಾಗ ಯಾರು ಟಿಕೆಟ್ ಕೊಟ್ಟರು ನಾವು ಈ ಸರಿ ಗ್ರೇಟರ್ ಬೆಂಗಳೂರು ಎಲೆಕ್ಷನಲ್ಲಿ ಅವ್ರಿಗೆ ಮತ ಹಾಕಿ ಅವ್ರು ಜಯಿಸ್ಬೇಕು, ಅವ್ರನ್ನ ಜಯಗಳಿಸ್ಬೇಕು ಅನ್ನೋದು ಜನದ ಅಭಿಪ್ರಾಯ ಬಂದಿದೆ. ಟೈಮಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ಅಕ್ಕಿ ವಿತರಣೆ ಮಾಡಿದ್ದೀವಿ, ಅನುದಾನ ಮಾಡಿದ್ದೀವಿ, ಬಟ್ ಕೆಲವರು ಹಾಸ್ಪಿಟ್ಲಿಗೆ ದುಡ್ಡುಗಳು ಕೊಟ್ಟಿದ್ದೀವಿ, ಎಲ್ಲ ಸಹಾಯನೂ ನಾವು ಮಾಡಿದ್ದೀವಿ.
ಲಕ್ಕಣ್ಣ ಅಂತ. ಪೋಸ್ಟ್ ಏನು ಬರೋದು ನಮಗೆ ನಮಗೆ ಜನಗಳ ಒಂದು ಮನ್ಸು ತಿಳ್ಕೊಂಡು ನಾವು ಕೈಲಾದ ಸಹಾಯ ಮಾಡ್ತೀವಲ್ಲ, ಅದೇ ನಮ್ಮ ಪೋಸ್ಟ್.
ಅಧಿಕಾರ.
ಮತದಾರರಿಗೆ ಏನು ಹೇಳ್ತೀರಿ ಸರ್?
ನಾವೇನು ಹೇಳೋದು ಇಷ್ಟೇ, ಎಲ್ಲ ನನ್ನ ಮತದಾರರಿಗೆ ಈ ಸಲ ಗ್ರೇಟರ್ ಬೆಂಗಳೂರಿಗೆ ಏನಾದ್ರೂ ಎಲೆಕ್ಷನ್ ಚುನಾವಣೆ ಪ್ರಾರಂಭ ಆದರೆ ನಾವು ನಮ್ಮ ಜವರೇಗೌಡ್ರ ಹತ್ರ, ನಾವು ನಮ್ಮ ಬೈರೇಗೌಡರು, ನಮ್ಮ ಅಣ್ಣವರು ಕುತ್ಕೊಂಡು ಮಾತುಕತೆ ಮಾಡಿ ಬೈರೇಗೌಡ್ರಿಗಾಗ್ಬೋದು, ನನಗಾಗ್ಬೋದು, ಇಬ್ಬರಲ್ಲೊಬ್ಬರಿಗೆ ಜನರಲ್ ಕ್ಯಾಟಗಿರಿ ಬಂದರೆ ನಾವು ಟಿಕೆಟ್ ತಗೊಂಬರ್ತೀವಿ. ಆದ್ದರಿಂದ ಎಲ್ಲ ಮತದಾರರಿಗೆ ಹೇಳೋದು ಇಷ್ಟೇ, ಯಾರು ಏನೇ ಹೇಳಿದ್ರು ಕಿವಿ ಕೊಡದೆ ದಯವಿಟ್ಟು ಇವು ನಾವು ನಿಮ್ಮ ಸೇವೆ ಮಾಡಿದ್ದೀವಿ, ಇದೊಂದು ಅವಕಾಶ ಸಿಕ್ಕದು ನಮಗೆ, ಜನರಲ್ ಕ್ಯಾಟಗಿರಿ ಬಂದರೆ ನಿಮ್ಮ ಮನೆ ಮಗನಾಗಿ ದುಡಿತೀವಿ ನಾವು, ದಯವಿಟ್ಟು ನಮಗೊಂದು ಈ ಸಲ ಆಶೀರ್ವಾದ ಮಾಡಿ ಅಂತ ನಾವು ಕೇಳ್ತೀವಿ. ನಮ್ಮ ನಮ್ಮ ನಾಯಕರು ಅವರೇ. ಯಾಕಂದರೆ ನಮ್ಮನ್ನು ಇವತ್ತು ಅವರು ಧರ್ಮಪತ್ನಿಯಲ್ಲಿ ಕ್ಯಾಟೆ ಬಂದಾಗ ಬಿ ಎಂ ಪಿ ಎಲೆಕ್ಷನ್ ನಿಂತ್ಕೊಂಡಾಗಿಂದ ಅವಾಗ್ಲಿಂದನೂ ನಮಗೆ ಫಾದರ್ ಥರ ಗಾರ್ಡ್ ಆಗಿ ನಮಗೆ ಏನೇ ಒಂದು ಸೌಲಭ್ಯ ಬೇಕಾಗಲಿ, ಇನ್ನೊಂದಾಗಲಿ, ಕುಂದು ಕೊರತೆ ಇದ್ರೂ ಎಲ್ಲ ಸಾಲ್ವ್ ಮಾಡಿ, ಮತ್ತು ನಾವು ಯಾವುದೇ ಒಂದು ಫಂಕ್ಷನ್ಗಾಗಲಿ, ಒಂದು ಏನೇ ಒಂದು ಸತ್ತೋರಾಗಿರ್ಬೋದು, ಇನ್ನೊಂದಕ್ಕಾಗಲಿ ಒಂದು ಫೋನ್ ಮಾಡೋದಾಗ್ಬೋದು, ಒಂದು ಮನೆಗೆ ಹಾಕೋದಾಗ್ಬೋದು, ನಮಗೆ ಅಷ್ಟೇ ಒಂದು ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅವ್ರ ಕೈಲಾಗಿದ್ದ ಹಣ ಸಹಾಯನೂ ಮಾಡವ್ರೆ, ಎಲ್ಲ ನಮ್ಗೆ ಹೆಚ್ಚಿನ ರೀತಿಯ ಆದ್ಯತೆ ನಮ್ಗೆ ಕೊಟ್ಟಿದ್ದಾರೆ. ಅದರಿಂದ ಅವ್ರು ಏನು ಹೇಳ್ತಾರೋ ನಾವು ಅದಕ್ಕೆ ಬದ್ಧರಾಗಿರ್ತೀವಿ ಅಂತ ಸರ್.